ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಶಿವಾನಂದ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ ಸರ್.
ಸರ್, ತಾವು ಏನಾಗಿ ಇದ್ದೀರಿ ಆ ಶಾಲೆಯ ಇದರಲ್ಲಿ?
ಸದಸ್ಯನಾಗಿದ್ದೇನೆ ಸರ್.
ಸದಸ್ಯರಾಗಿದ್ದೀರಿ, SDMC ಸಮಿತಿಯಲ್ಲಿ ಸದಸ್ಯರಾಗಿದ್ದೀರಿ ತಾವು ಶಿವಾನಂದ್ ಅವರು.
ಹೌದು ಹೌದು ಸರ್.
ಶಿವಾನಂದ್ ಅವರೇ, ತಮ್ಮ ಮಾತುಗಳನ್ನ ಕೇಳಲೇಬೇಕು ಸರ್. ಯಾಕೆ ಹೀಗಾಯಿತು? ಇವತ್ತು ಪ್ರತಿಭಟನೆಯನ್ನ ಮಾಡಿದಿರಿ, ಶಿಕ್ಷಕರ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆಯನ್ನ ಮಾಡಿದಿರಿ, ಏನು ಹೇಳ್ತೀರಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ನೋಡಿ, 94 ಮಕ್ಕಳಿದ್ದಾರೆ. LKG UKG ಸೇರಿ 114 ಮಕ್ಕಳಿದ್ದಾರೆ.
ಸರಿ.
94 1ರಿಂದ 7ನೇ ತರಗತಿ ತನಕ.
ಹ್ಮ್ ಹ್ಮ್
94 ಮಕ್ಕಳಿರುವಾಗ ಟೀಚರ್ಸ್ ಇರುವುದು 3. ಹರಿಣಾಕ್ಷ ಮೇಡಮ್ ಚಾರ್ಜ್ ಆಗಿ HM ಆಗಿದ್ದರು, ಅವರನ್ನು ವರ್ಗಾವಣೆ ಮಾಡಲಾಗಿದೆ.
ವರ್ಗಾವಣೆ ಮಾಡಲಾಗಿದೆ.
ವರ್ಗಾವಣೆ ಮಾಡಾದ್ಮೇಲೆ ಟೀಚರ್ಸ್ ಬೇರೆ ಬಂದಿಲ್ಲ.
ಹ್ಮ್ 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 ಹ್ಮ್
ಮನವಿಯನ್ನು ಕೊಟ್ಟಿದ್ದೇವೆ, ಮುಖ್ಯಮಂತ್ರಿ ಕೊಟ್ಟಿದ್ದೇವೆ, ತುಂಬಾ ಕುಮಾರ್ ಬಂಗಾರಪ್ಪ ಅವರಿಗೂ ಮನವಿ ಕೊಟ್ಟಿದ್ದೇವೆ, ಮತ್ತೆ ಶಿಕ್ಷಣಾಧಿಕಾರಿ ಎಲ್ಲರಿಗೂ ಮನವಿ ಕೊಟ್ಟಿದ್ದಾರೆ.
ಓಕೆ.
ಕೊಟ್ಟಿದ್ದಾರೆ, ಆದ್ರೂ ಅದಕ್ಕೆ ರೆಸ್ಪಾನ್ಸ್ ಏನು ಮಾಡ್ಲಿಲ್ಲ ಅವರು.
ಹ್ಮ್ ಹ್ಮ್
ಈಗ ನೋಡಿ, ಶಾಲೆ ಸಾಧಾರಣ 75% ಮುಕ್ತ ಬಂತು.
ಓಕೆ.
ಆದ್ರೂ ಟೀಚರ್ಸ್ ಇಲ್ಲದಿದ್ರೆ ಮಕ್ಕಳಿಗೆ ಎಂತ ಮಾಡುದು, ಎಂತ ಎಜುಕೇಶನ್ ಮಾಡುದು?
ಅಂದ್ರೆ 3 ಮಂದಿ ಟೀಚರ್ ಅನ್ನ ಇಟ್ಕೊಂಡು 95 ಮಂದಿ ಮಕ್ಕಳು ಜಾಸ್ತಿ ಇದ್ದಾರೆ, ಅವರಿಗೆ ಪಾಠ ಮಾಡ್ಬೇಕು ಅಂತಂದ್ರೆ ಸಾಧ್ಯನಾ ಅದು?
ಸಾಧ್ಯ ಇಲ್ಲ ಸರ್. ನಾವು ಅದಕ್ಕೆ ಈ ತರ ಹೋರಾಟ ಮಾಡುದು. ಕಳೆದ ಸಲ ನಾವು ಶಾಲೆಗೆ ಮಕ್ಕಳನ್ನ ಕಳಿಸಿದ್ದೇವೆ, ಶಾಲೆಯಲ್ಲಿ ಒಂದ್ಸಲ ನಾವು ಸ್ಟ್ರೈಕ್ ಎಲ್ಲ ಮಾಡಿದ್ದೇವೆ.
ಹ್ಮ್ ಹ್ಮ್
ಎಲ್ಲ ಶಿಕ್ಷಣ ಇಲಾಖೆಯಿಂದ ಎಲ್ಲ ಅಧಿಕಾರಿಗಳೆಲ್ಲ ಬಂದಿದ್ರು, ಭರವಸೆಯನ್ನು ಕೊಟ್ಟಿದ್ದಾರೆ ವಿನಃ ಆದ್ರೆ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಅವರು.
ಈಗ ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ್ದೀರಿ. ಮೇಡಮ್ನ ಏನು ಮನವಿ, ಏನು ಭರವಸೆಯನ್ನ ಕೊಟ್ಟರು, ಯಾವಾಗ ಈಡೇರುತ್ತಂತೆ, ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳಿದಾರೆ ಅವರು, ಹೇಗೆ?
ಒಂದು ವಾರ 4 ದಿನ ಇಲ್ಲ ಅಂದ್ರೆ ಒಂದು ವಾರದಲ್ಲಿ ಎಲ್ಲ ಪರಿಹಾರ ಮಾಡುತ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ.
ಓಕೆ.
ಮುಖಾಂತರ ನಾವು ವಾಪಸ್ ಬಂದಿದ್ದೇವೆ. ಭರವಸೆ ಕೊಡದಿದ್ದರೆ ಸಾಯಂಕಾಲ ತನಕ ಇಲ್ಲೇ ನಿಲ್ತೇವೆ ಅಂತ ನಾವು ಅವರ ಹತ್ರ ಹೇಳಿದ್ದೇವೆ. ಆಗ
ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ಮಾಡಿದ್ರಿ ಆಗ.
ಸರ್.
ಓಕೆ.
ಮತ್ತೆ ನಮ್ಮ ಶಾಸಕರು ಅವರಿಗೆ ಫೋನು, ಅವರು ಅವರಿಗೆ BO ಅವರಿಗೆ ಫೋನ್ ಮಾಡಿದ್ದಾರೆ.
ಓಕೆ.
ಹೌದು ಸರ್.
ಈಗ ನಾನು ಅವತ್ತೊಂದ್ಸಲ ಕೇಳಿದೆ ಸರ್, ಈಡೇರದೇ ಇದ್ರೆ ಏನ್ ಮಾಡ್ತೀರಿ ಅಂತ ಹೇಳಿ. ಅವತ್ತು ಕೂಡ ನಾವು ಹೋರಾಟವನ್ನ ಮಾಡ್ತೀರಿ ಅಂತ ತಾವು ಹೇಳಿದ್ರಿ. ಆದ್ರೆ ನೋಡಿ, ಮನವಿಗೆ ಅಲ್ಲಿ ಕೊಟ್ರಿ, ಬೆಳವಣಿಗೆಗಳು ಆಗಿಲ್ಲ.
ಹೌದು, ಇವತ್ತು ಅದೇ
ಈಗ ಮತ್ತೆ ಮನವಿಯನ್ನ ಕೊಡುವಂಥದ್ದು, ಮತ್ತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನ ಮಾಡುವಂಥದ್ದು ಮಾಡಿದ್ರಿ, ಬೆಳವಣಿಗೆಗಳು ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುಂದಿನ ಹೋರಾಟದ ನಿಲುವುಗಳು ಏನು ಅನ್ನುವಂಥದ್ದು ಈಗ?
ಹೋರಾಟದ ನಿಲುವು ನೋಡ್ಬೇಕು, ಇವರು ಏನು ಸ್ಪಂದನೆ ಮಾಡ್ತಾ ಅಂತ ನೋಡುವ. ಸ್ಪಂದನೆ ಮಾಡದಿದ್ದರೆ ಇನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೇವೆ.
ಯಾಕಂತ ಹೇಳಿದ್ರೆ ಈಗ ಇಲ್ಲಿಂದ ಮನವಿಗಳು ಹೋಗ್ತಾ ಇಲ್ವಾ, ಅಥವಾ ಬೇಡ ಅಂತ ಹೇಳಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದೆಯಾ ನಿಮ್ಮ ಮನವಿ ಪತ್ರಗಳು ಅನ್ನುವಂತಹ ಸಂಶಯ ಮೂಡುತ್ತೆ ಅಲ್ವಾ ಈಗ?
ಹೌದು, ಸಂಶಯ ಮೂಡುತ್ತೆ. ನಿರ್ಲಕ್ಷ್ಯ ಮಾಡಿದ್ದರಿಂದ ಈ ತರ ಆಗ್ಲಿಕ್ಕೆ ಕಾರಣ.
ಓಕೆ.
ಹೌದು ಸರ್.
ಈಗ ಈ ಸ್ಥಳ, ಈಗ ಪ್ರತಿಭಟನೆ ಸ್ಥಳದ ಸಂದರ್ಭದಲ್ಲಿ ಯಾರೆಲ್ಲ ಪ್ರಮುಖರು ಆ ಸ್ಥಳಕ್ಕೆ ಬಂದಿದ್ರು, ಅವ್ರು ಏನು ನಿಮ್ ಜೊತೆಗೆ ಮಾತನಾಡಿದ್ರು, ಅದರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದಾ ಸರ್?
ಅವರು BO ಬಂದಿದ್ರು, ಮತ್ತೆ ಅಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಇದ್ದಂತ ಸುಮಾರು ಜನ ಮ್ಯಾನೇಜರ್ ಅವರೆಲ್ಲ ಬಂದಿದ್ರು. ಎಲ್ಲ ಮನವಿ ತಗೊಂಡು ಮತ್ತೆ ನಾವು ಒಳಗಡೆ ಹೋಗಿ ಎಲ್ಲ ಮಾತಾಡಿದ್ದೇವೆ.
ಹ್ಮ್ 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 ಹ್ಮ್.
ಬಾಯಿ ಮಾತಲ್ಲೇ ಕೊಟ್ಟಿದ್ದಾರೆ. ಇನ್ನು ಅದು ನೋಡ್ಬೇಕು ಏನೆಲ್ಲ ಆಗುತ್ತೆ ಅಂತ.
ಅಂದ್ರೆ ಈಗ 4 ದಿನಗಳಲ್ಲಿ ಏನಾದ್ರೂ ಬೆಳವಣಿಗೆಗಳು ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಒಂದು ದೊಡ್ಡ ಮಟ್ಟದ ರೀತಿಯಲ್ಲಿ ಪ್ರತಿಭಟನೆ ಆಗುತ್ತೆ ಅಲ್ವಾ, ಸರ್ಕಾರವನ್ನ ಸೆಳೆಯುವಂತ ಕೆಲಸಗಳು ಆಗುತ್ತೆ ಅಂತ ಹೇಳಿ
ಪ್ರತಿಭಟನೆ ಮಾಡೋದನ್ನು ಬೆದರಿಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ ಅವರಿಗೆ ನಾವು.
ಓಕೆ ಓಕೆ, ಅಂದ್ರೆ ಪ್ರಯೋಜನಗಳು ಬರ್ತಾ ಇಲ್ಲ ಸರ್, ಬಿಸಿ ಮುಟ್ತಾ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ ಈ ವಿಚಾರದಲ್ಲಿ.
ಹೌದು ಹೌದು ಸರ್.
ಅಲ್ವಾ? ಎಸ್, ಖಂಡಿತ ಸರ್, ಹೋರಾಟವನ್ನ ಮಾಡಿ ನಿಮ್ಮ ಬೇಡಿಕೆಗಳು ಏನಿದೆ ಅದು ಆದಷ್ಟು ಬೇಗ ಈಡೇರಲಿ ನಾವು ಕೂಡ ಆಶಿಸ್ತೇವೆ ಶಿವಾನಂದ್ ಅವರ.
Okay sir,
thank you, thank you.
Shreyas Engineering Works ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಎಲ್ಲ ರೀತಿಯ gate, grills, roof truss, safety grills, metal sheet, SS works ಹಾಗೂ ಗೋಡನ್ ಸ್ಟ್ರಕ್ಚರ್ಸ್ ವರ್ಕ್ಸ್ ಹಾಗೂ ಇನ್ನಿತರ ಕೆಲಸಗಳನ್ನು ಗ್ರಾಹಕರ ಅವಶ್ಯಕತೆಗೆ ಅನುಗುಣವಾಗಿ ಮಿತದರದಲ್ಲಿ ಮಾಡಿಕೊಡಲಾಗುವುದು. ನಮ್ಮ ಈ ಸೇವೆಯು ಕರಾವಳಿ ಮಾತ್ರವಲ್ಲದೆ ಕರ್ನಾಟಕ ರಾಜ್ಯದಾದ್ಯಂತ ಲಭ್ಯವಿರಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shreyas Engineering Works, Saraswati Complex, Basavanagudi, Madantyar, 9110421027, 8971831945.